Everyone, welcome back to my YouTube channel. ಈ ಸೋಷಿಯಲ್ ಮೀಡಿಯಾದ ಗುಂಗಿನ ನಡುವೆಯೂ ಸಾಹಿತ್ಯ ಕೃತಿಗಳನ್ನು ಬರೆಯುವಂತಹ ಸಾಹಿತಿಗಳಿದ್ದಾರೆ ಅಂದರೆ ನಮ್ಮ ಹೆಮ್ಮೆ ಅಂತ ಅನ್ಸುತ್ತೆ. ಶ್ರೀಮತಿ ಜಲಜಾ ಶೇಖರ್ ರವರ ಕನ್ನಡಿಯ ಬಿಂಬ ಮತ್ತು ದೂರ ತೀರ ಯಾನ ಕೃತಿಗಳ ಲೋಕಾರ್ಪಣಾ ಕಾರ್ಯಕ್ರಮ ಸಮಾರಂಭ ದಿನಾಂಕ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ ಮಹಿಳಾ ಸಮಾಜದಲ್ಲಿ ನೆರವೇರಿತು.
ಹಚ್ಚೋಣ ಬಾ ಬೆಳಗೋಣ ಬಾ.
ಇದರ ಕುರಿತು ವ್ಲಾಗ್ ಅನ್ನ ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ, ನಿಮಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ನಮ್ಮ ಕೃತಿಗಳ ಬಗ್ಗೆ, ಸಾಹಿತ್ಯಗಳ ಬಗ್ಗೆ ತಿಳ್ಕೊಳ್ಬಹುದು. ಹಾಗೆ ಯಾರಾದ್ರೂ ಸಾಹಿತಿಗಳಿದ್ರೆ, ಕೃತಿಯನ್ನ ಬರೆಯೋರಿದ್ರೆ, ಮಕ್ಕಳಿರ್ಬೋದು, ಹಾಗೆ ಮಧ್ಯಮ ವಯಸ್ಸಿನವರಿಗೆ ಒಂದು ಮೋಟಿವೇಶನ್ ಆಗುತ್ತೆ ಅಂತ ಹೇಳಬಹುದು.
ಸಂಜೆಯ ನಮನಗಳು ತಿಳಿಸ್ತಾ ಒಂದು ಸುಂದರ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಪರಿಷತ್ತು, ಮಹಿಳಾ ಸಹಕಾರ ಸಂಘ, ಅಕ್ಷಯ ಪತ್ತಿನ ಸಹಕಾರ ಸಂಘ, ಅಕ್ಕನ ಬಳಗ ಇವರ ಒಂದು ಸಂಯುಕ್ತಾಶ್ರಯದಲ್ಲಿ ಶ್ರೀಮತಿ ಜಲಜಾ ಶೇಖರ್ ಸಾಹಿತಿಗಳು, ಲೇಖಕರು ಇವರು ಬರೆದಿರತಕ್ಕಂತಹ ಎರಡು ಕೃತಿಗಳು, ಒಂದು ಕನ್ನಡಿಯ ಬಿಂಬ, ಇನ್ನೊಂದು ದೂರ ತೀರ ಯಾನ. ಈ ಎರಡು ಕೃತಿಗಳ ಲೋಕಾರ್ಪಣಾ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂತಹ ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಸುಂದರ ಎರಡು ಕೃತಿಗಳ ಲೋಕಾರ್ಪಣಾ ಸಮಾರಂಭದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸೋಮವಾರಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀಯುತ ಎಸ್ ಟಿ ವಿಜಯ್ ಸರ್ ಅವರು ವಹಿಸಿಕೊಂಡಿದ್ದಾರೆ. ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಬರಬೇಕು. ಹಾಗೆ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಲು ನಮ್ಮ ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಅನುಭವಿಗಳು, ಹಿರಿಯರು, ಸದಾ ಬೆನ್ನು ತಟ್ಟುವಂತಹ ಒಂದು ಉದಾರ ಮನಸ್ಸು ವ್ಯಕ್ತಿತ್ವವನ್ನ ಹೊಂದಿರುವಂತಹ ಶ್ರೀಯುತ ಟಿ ಪಿ ರಮೇಶ್ ಅವರು, ಅವರನ್ನ ನಾನು ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇಂದಿನ ಈ ಸಮಾರಂಭದಲ್ಲಿ ಎರಡು ಕೃತಿಗಳನ್ನ ಲೋಕಾರ್ಪಣೆಗೊಳಿಸಲಿರತಕ್ಕಂತಹ ಡಾಕ್ಟರ್ ಮೋಹನ್ ಬೆಸ್ಗೂರು ಮೈಸೂರು ಇವರನ್ನ ಅತ್ಯಂತ ಗೌರವಪೂರ್ವಕವಾಗಿ ನಾನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಡಿಕೇರಿಯ ಪೊಲೀಸ್ ಉಪನಿರೀಕ್ಷಕರಾದಂತಹ ಶ್ರೀಯುತ ಕೆ ಎಸ್ ಧನಂಜಯ್ ಅವರು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಆದರೆ ನಿನ್ನೆ ರಾತ್ರಿಯವರೆಗೂ ಪಾಪ ಮೇಡಮ್ ಅವರ ಜೊತೆಗೆ ಫೋನ್ ನಲ್ಲಿ ಕೂಡ ಕಾಲ್ ಮಾತಾಡಿ ಬರ್ತೀನಿ ಅಂತ ಅವರ ಒಂದು ಅನುಪಸ್ಥಿತಿಯಲ್ಲಿ ನಾನು ಅವರಿಗೆ ಈ ಕಾರ್ಯಕ್ರಮಕ್ಕೆ ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಎಸ್ ಎ ಮುರಳೀಧರ್ ಇವರು ಮಾಜಿ ಅಧ್ಯಕ್ಷರು, ಸೋಮವಾರಪೇಟೆ ಅಂದ್ರೆ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ, ಬರ್ತಾ ಇದ್ದಾರೆ. ಅವರು ನಮ್ಮ ಜೊತೆಗೆ ಈ ಮತ್ತೆ ಕಾರ್ಯಕ್ರಮದಲ್ಲಿ ಜೊತೆಗೆ ಸೇರ್ಪಡೆಗೊಳ್ತಾರೆ ಅಂತ ಹೇಳ್ತಾ, ಮುಂದಿನದಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಹಿಳಾ ಸಹಕಾರ ಸಂಘದ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಜ್ಯೋತಿ ಶುಭಕರ್ ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ನಾನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಅಕ್ಷಯ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿರತಕ್ಕಂತಹ ಶ್ರೀಮತಿ ಬೇಬಿ ಚಂದ್ರಹಾಸ ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ನಾನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಮತ್ತೋರ್ವ ಅತಿಥಿಗಳಾದಂತಹ ನಮ್ಮ ಅಕ್ಕನ ಬಳಗದ ಅಧ್ಯಕ್ಷರಾದಂತಹ ಶ್ರೀಮತಿ ಗೀತಾ ರಾಜೂರವರು ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಶ್ರೀಯುತ ಜೆ ಸಿ ಶೇಖರ್ ಅವರು, ಇವರು ನಮ್ಮ ಸೋಮವಾರಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು. ಇವರನ್ನು ಕೂಡ ನಾನು ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ವೇದಿಕೆಯಲ್ಲಿ ಇವತ್ತಿನ ಕಾರ್ಯಕ್ರಮದ ಎರಡು ಪುಸ್ತಕಗಳ ಕೃತಿಗಳ ಲೇಖಕರಾದಂತಹ ಶ್ರೀಮತಿ ಜಲಜಾ ಶೇಖರ್ ಅವರು, ಅವರನ್ನು ಕೂಡ ನಾನು ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಸೋಮವಾರಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಎ ಪಿ ವೀರರಾಜ್ ಸರ್ ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ನಾನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಬರಬೇಕು. ಹಾಗೆಯೇ ನಮ್ಮ ಸೋಮವಾರಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟ ಪೂರ್ವಾಧ್ಯಕ್ಷರಾದಂತಹ ಶ್ರೀಯುತ ಎಚ್ ಜೆ ಚೌರಪ್ಪ ಸರ್ ಅವರು, ಅವರನ್ನು ಕೂಡ ನಾನು ಅತ್ಯಂತ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಈಗ ಎಲ್ಲ ವೇದಿಕೆಯ ಅತಿಥಿವರ್ಯರು ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಈ ಒಂದು ಸುಂದರ ಕಾರ್ಯಕ್ರಮವು ನಾವು ಮೊದಲಿಗೆ ಪ್ರಾರಂಭ ಮಾಡಬೇಕಾದ್ರೆ ನಮ್ಮ ನಾಡಗೀತೆಯ ಮೂಲಕ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಎದ್ದು ನಿಂತು ನಾಡಗೀತೆಯಲ್ಲಿ ಭಾಗವಹಿಸೋಣ. ನಮ್ಮ ಸೋಮವಾರಪೇಟೆಯ ಸಾಂದೀಪನಿ ಶಾಲೆಯ ವಿದ್ಯಾರ್ಥಿಗಳು ನಾಡಗೀತೆಯನ್ನ ವೇದಿಕೆಯಲ್ಲಿ ಹಾಡಲಿದ್ದಾರೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚನ್ನದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಅಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಮಣುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಅತ್ತೆ ಎಲ್ಲ ನಮ್ಮ ಟಿವಿ ಒನ್ ಚಾನೆಲ್ ನ ವಸಂತ್ ಸರ್ ಅವರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಹಾಗೆ ಪ್ರತಿಯೊಬ್ಬರಿಗೂ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕಾದ್ರೆ ನಮ್ಮ ಮನೆಯಲ್ಲಿ ಒಳ್ಳೆ ದಿನ ಅಂತ ಬಂದಾಗ ನಾವು ದೀಪವನ್ನ ಹಚ್ಚಿ ಕಾರ್ಯಕ್ರಮವನ್ನ ಅಥವಾ ಮನೆಯಲ್ಲಿ ಒಂದು ಸಂಭ್ರಮವನ್ನ ಆಚರಣೆ ಮಾಡ್ತೇವೆ. ಹಾಗೆಯೇ ಈ ಒಂದು ಎರಡು ಕೃತಿಗಳ ಏನು ಲೋಕಾರ್ಪಣೆ ಸಮಾರಂಭವನ್ನ ನಾವು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದೇವೆ. ದೀಪ ಅನ್ನುವುದು ನಮ್ಮ ಸೋಮವಾರಪೇಟೆಯ ಸಾಹಿತಿಗಳು, ಕವಿಗಳು ಆದಂತಹ ಶ್ರೀಯುತ ನಾಗ ವಿಜಯ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸನ್ಮಾನಿತರಿಗೆ ಕೆಲವೊಂದು ಸನ್ಮಾನವನ್ನು ಮಾಡಲಿದ್ದೇವೆ. ಈ ಸನ್ಮಾನವನ್ನ ಸ್ವೀಕರಿಸಲು ಆಗಮಿಸಿರತಕ್ಕಂತಹ ನಮ್ಮ ಸೋಮವಾರಪೇಟೆಯ ಪ್ರದೀಪ್ ಪ್ರಿಂಟರ್ಸ್ ನ ಮಾಲೀಕರಾದಂತಹ ಶ್ರೀಯುತ ಪ್ರದೀಪ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅವರಿಗೆ ಹಾಗೆಯೇ ಸ್ವಾಗತವನ್ನು ಕೂಡ ಕೊಡ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯನ್ನ ಕೊಡಬೇಕು. ದೇವರ ಪ್ರತೀಕ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲು ನಾನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೊಡಗು ಜಿಲ್ಲೆಯ ಮಾಜಿ ಅಧ್ಯಕ್ಷರು, ಹಿರಿಯರು, ಅನುಭವಿಗಳು, ಮಾರ್ಗದರ್ಶಕರು ಆದಂತಹ ಶ್ರೀಯುತ ಟಿ ಪಿ ರಮೇಶ್ ಸರ್ ಅವರಲ್ಲಿ ವಿನಂತಿಸಿಕೊಳ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರು ಈ ಒಂದು ದೀಪ ಬೆಳಗಿಸುವ ಕಾರ್ಯಕ್ರಮದಲ್ಲಿ ಇದ್ದಾರೆ. ಹಚ್ಚೋಣ ಬಾ ಬೆಳಗೋಣ ಬಾ.
ಹಚ್ಚೋಣ ದೀಪ ಬೆಳಗೋಣ ದೀಪ, ಹಚ್ಚೋಣ ದೀಪ ಬೆಳಗೋಣ ದೀಪ, ಕತ್ತಲೆಗೆ ಬೆಳಕಿನ ದೀಪ ಹಚ್ಚೋಣ, ಅಜ್ಞಾನಕ್ಕೆ ಜ್ಞಾನ ದೀಪ ಹಚ್ಚೋಣ, ಸುಜ್ಞಾನ ದೀಪಿಗೆ ನಾವು ಬೆಳಗೋಣ.
ದೀಪ ಬೆಳಗೋಣ ದೀಪ, ಹಚ್ಚೋಣ ದೀಪ ಬೆಳಗೋಣ ದೀಪ, ನಾಡನುಡಿ ಬೆಳಗಿಸುವ ದೀಪ ಹಚ್ಚೋ ಬೆಳಗೋಣ ದೀಪ, ಹಚ್ಚೋಣ ದೀಪ ಬೆಳಗೋಣ ದೀಪ.
ಕೂಡ ಬಂದಿದ್ದೀವಿ. ಸೋಮವಾರಪೇಟೆಯ ಜನ ಪ್ರೀತಿ ವಿಶ್ವಾಸವಿಟ್ಟು ಕಾರ್ಯಕ್ರಮಕ್ಕೆ ಕರೀತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ಜೀವನದಲ್ಲಿ ಕಂಡುಕೊಂಡಿದ್ದೀನಿ. ಶ್ರೀಮತಿ ಜಲಜಾಶೇಖರ್ ಅವರು ಬರೆದು ಪ್ರಕಟಿಸಿದ ಕನ್ನಡಿಯ ಬಿಂಬ ಕವನ ಸಂಕಲನ ಮತ್ತು ದೂರ ತೀರದ ಯಾನ ಪ್ರವಾಸ ಕಥನದ ಕೃತಿಗಳು ಏನೇನು ಸದ್ಯದಲ್ಲೇ ಲೋಕಾರ್ಪಣೆಗೊಳ್ಳಲಿದೆ. ಕೃತಿಯ ಬಿಡುಗಡೆಗೆ ಮುನ್ನ ಕಾರ್ಯಕ್ರಮವನ್ನು ನನ್ನ ಪಾಲಿನ ಕೆಲಸ ಕೂಡ ಅಷ್ಟೇ, ಮಿಕ್ಕೆಲ್ಲ ಪುಸ್ತಕ ಬಿಡುಗಡೆ ಆದ ಮೇಲೆ ಪುಸ್ತಕದ ಕುರಿತು ಡಾಕ್ಟರ್ ಮೋಹನ್ ಪಾಳೇಗಾರ್ ಅವರು ಮಾತಾಡ್ತಾರೆ ಅಂತಕ್ಕಂಥ ಸೂಚನೆಯನ್ನ ಮೊದಲೇ ಕೊಡ್ತಾ ಇದ್ದೇನೆ. ಜಲಜಾಶೇಖರ್ ಅವರು ಅಧ್ಯಾಪನ ಮತ್ತು ಲೇಖನ ಎರಡರಲ್ಲೂ ತೊಡಗಿಸಿಕೊಂಡು ವೃತ್ತಿ ಮತ್ತು ಪ್ರವೃತ್ತಿ ಮಾಡಿಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ಬೆಳೆದು ಬಂದವರು. ಬಿಡುಗಡೆಗೊಳ್ಳಲಿರುವ ಎರಡು ಕೃತಿಗಳು ಸೇರಿದಂತೆ ಒಟ್ಟಾಗಿ ಏಳು ಕೃತಿಗಳನ್ನು ಅವರು ಪ್ರಕಟಿಸಿದ್ದಾರೆ. ನನ್ನ ಗಡಿನಾಡ ಸಂಚಾರಿ ಪತ್ರಿಕೆಯಲ್ಲಿ ಅವರು ಅಂಕಣಕಾರ್ತಿಯಾಗಿ ಸಾಹಿತ್ಯ ವ್ಯವಸಾಯ ಆರಂಭಿಸಿ ಅವರ ಲೇಖನಗಳ ಸಂಕಲನದ ವಿಚಾರದೆಡೆಗೆ ಅವರ ಮೊದಲ ಕೃತಿಯಾಗಿ ಬಿಡುಗಡೆಗೊಂಡಿತ್ತು. ಜಾಗತಿಕ ಸಮಾಜದೊಳಗೆ ಕೃತಿಗಳನ್ನು ಪ್ರಕಟಣೆ ಮಾಡಬೇಕಂತ ಹೊರಟಿದ್ದಾರೋ ಅವರಿಗೆಲ್ಲರಿಗೂ ಬೆಂಗಾಲವಾಗಿ ನಿಂತುಕೊಂಡು ಸಹಾಯ ಮೈಸೂರಲ್ಲಿ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ರೆ ಅದು ಮೋಹನ್ ಪಾಳೆಗಾರ ಅಂತ ಹೇಳಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಬೆಳಗಿ ಅವರು ಕೂಡ ಬೆಳೆದು ಬರಲಿ ಅಂತ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಂದಿನ ದಿವಸ ಎರಡು ಕೃತಿಗಳನ್ನ ಈಗ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಒಂದು ಕವನ ಸಂಕಲನ ಕನ್ನಡಿಯ ಬಿಂಬ, ಇನ್ನೊಂದು ಪ್ರವಾಸ ಕಥನ ದೂರ ತೀರ ಯಾನ. ಈ ಎರಡು ಕೃತಿಗಳನ್ನ ಈಗ ಲೋಕಾರ್ಪಣೆಗೊಳಿಸುವಂತಹ ಒಂದು ಸುಸಂದರ್ಭ. ಈ ಎರಡು ಕೃತಿಗಳನ್ನ ಲೋಕಾ ಲೋಕಾರ್ಪಣೆಗೊಳಿಸಲಿಕ್ಕೆ ನಮ್ಮ ವೇದಿಕೆಯಲ್ಲಿರುವಂತಹ ನಮ್ಮ ಇಂಗ್ಲಿಷ್ ಪ್ರೊಫೆಸರ್ ಅಂತ ಹೇಳ್ಬೋದು, ಪ್ರಾಧ್ಯಾಪಕರು, ಸಾಹಿತಿಗಳು, ಜಾನಪದ ವಿದ್ವಾಂಸರು ಆಗಿರತಕ್ಕಂತಹ ಮುನ್ನೂರ ಐವತ್ತ ಹೆಚ್ಚು ಹೆಚ್ಚು ಕೃತಿಗಳನ್ನ ಪ್ರಕಟಣೆಗೊಳಿಸಿರತಕ್ಕಂತಹ ಡಾಕ್ಟರ್ ಬೆಸೂರ್ ಮೋಹನ್ ಪಾಳೇಗಾರ್ ಅವರನ್ನ ನಾನು ವೇದಿಕೆಗೆ ಬರ್ಮಾಡ್ಕೊಳ್ತಾ ಈ ಒಂದು ಎರಡು ಕೃತಿಗಳನ್ನ ಉದ್ಘಾಟನೆಗೊಳಿಸಬೇಕು, ಲೋಕಾರ್ಪಣೆಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯ ಮೂಲಕ ಒಂದು ಪ್ರೋತ್ಸಾಹವನ್ನ ಕೊಡಬೇಕು. ಈಗ ಮೊದಲಿಗೆ
ಈಗ ಮೊದಲಿಗೆ ಕವನ ಸಂಕಲನವನ್ನು ಡಾಕ್ಟರ್ ಬೆಸೂರು ಮೋಹನ್ ಪಾಳೆಗಾರ್ ರವರು, ಇಂಗ್ಲಿಷ್ ಪ್ರೊಫೆಸರ್ ಹಾಗೂ ಸಾಹಿತಿಗಳು, ಈಗ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಶ್ರೀಮತಿ ಜಲಜ ಶೇಖರ್ ರವರ ಕನ್ನಡಿಯಲ್ಲಿ ಬಿಂಬ ಕೃತಿಯು ಬಿಡುಗಡೆಯಾಗಿದೆ. ಇವರು ಒಟ್ಟಾರೆಯಾಗಿ ಏಳು ಪುಸ್ತಕಗಳನ್ನ, ಕೃತಿಗಳನ್ನ ರಚಿಸಿದ್ದಾರೆ ಅಂತ ಹೇಳ್ಬೋದು. ಅದ್ಭುತವಾಗಿ ಮೂಡ್ ಬಂದಿದೆ ಅಂತಾನು ಹೇಳ್ಬಹುದು. ಎಲ್ಲರೂ ಕೂಡ ಬುಕ್ಕನ್ನ ತಗೊಂಡು ಓದೋಣ, ಹಾಗೆ ಅದರಲ್ಲಿರುವಂತಹ ಸಾಲುಗಳನ್ನ ಅರ್ಥೈಸಿಕೊಳ್ಳೋಣ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಅವರ ಬುಕ್ಗಳನ್ನ ತೆಗೆದುಕೊಳ್ಳಿ. ಹಾಗೆ ಎರಡನೆಯ ಬುಕ್ ದೂರ ತೀರ ಯಾನ ಪ್ರವಾಸ ಕಥನ, ಮೊದಲನೆಯದು ಕನ್ನಡಿಯಲ್ಲಿ ಬಿಂಬ. ಬುಕ್ಕಿನ ಹೆಸರುಗಳೇ ಎಷ್ಟು ಅದ್ಭುತವಾಗಿರುವಾಗ ಅದರ ಒಳಗಡೆನ ಸಾಲುಗಳು ಇನ್ನು ಎಷ್ಟು ಅರ್ಥಪೂರ್ಣವಾಗಿರಬಹುದಲ್ವಾ. ಹಾಗಾಗಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ, ಜೊತೆಗೆ ಬುಕ್ಕನ್ನು ಬೈ ಮಾಡಿ ನೀವು ಕೂಡ ಓದಿ ಇದರಲ್ಲಿರುವ ಸಾಲುಗಳನ್ನು ಅರ್ಥೈಸಿಕೊಳ್ಳಿ.
ಎರಡನೆಯ ಕೃತಿಯಾದಂತಹ ದೂರ ತೀರ ಯಾನ ಇದನ್ನು ಈಗ ಒಟ್ಟಿಗೆ ಎರಡು ಕೃತಿಗಳನ್ನ ವೇದಿಕೆಯಲ್ಲಿ ಲೋಕಾರ್ಪಣೆಗೊಳಿಸಿದಂತಹ ಎಲ್ಲ ಅತಿಥಿ ವರ್ಯರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಗ ತಾನೇ ಲೋಕಾರ್ಪಣೆಗೊಳಿಸಿದಂತಹ ಡಾಕ್ಟರ್ ಬೆಸೂರು ಮೋಹನ್ ಪಾಳೇಗಾರ್ ಅವರು, ಇಂಗ್ಲಿಷ್ ಪ್ರೊಫೆಸರ್ ಹಾಗೆಯೇ ಜಾನಪದ ವಿದ್ವಾಂಸರು, ಸಾಹಿತಿಗಳು, ಇವರು ವೇದಿಕೆಯಲ್ಲಿ ಈ ಕೃತಿಯ ಕುರಿತು ಮಾತನಾಡಬೇಕು, ತಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ಬೇಕು ಅಂತೇಳಿ ನಾನು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀನಿ.
ಕನ್ನಡಿಯ ಬಿಂಬ, ಕನ್ನಡಿಯ ಬಿಂಬ ಅಂತ ಹೇಳಿದ್ರೆ ಒಂದು ಶೀರ್ಷಿಕೆ ಇಡೀ ಒಂದು ಕೃತಿಯ ಒಂದು ಆಕೃತಿಯನ್ನು ಕಟ್ಕೊಡುತ್ತೆ. ಅದೊಂದು ಅಸ್ಮಿತೆ, ಅದೊಂದು ಅಸ್ಮಿತೆ. ಆ ಒಂದು ಟೈಟಲ್ ಹೇಳಿದೆ ಕನ್ನಡಿಯ ಬಿಂಬ ಅಂತ ಹೇಳಿದ್ರೆ, ಕನ್ನಡಿ ಅಂತ ಹೇಳಿದ್ರೆ ನಾವು ನೀವೆಲ್ಲ, ಇಡೀ ನಮ್ಮ ಸಮಾಜ. ಬಿಂಬ ಅಂತ ಹೇಳಿದ್ರೆ ಅದರ ಚಿತ್ತಕ್ಷೋಭೆಗಳು, ನಾವೇನೇನು ಹೇಗೆ ಬರುತ್ತೇವೆ, ನಮ್ಮನ್ನು ನಾವು ಹೇಗೆ ಆವಿರ್ಭವಿಸ್ಕೊಳ್ತೇವೆ, ನಮ್ಮ ಸಮಾಜ ಹೇಗಿದೆ, ನಾವು ಹೇಗಿದ್ದೇವೆ ಅಂತಕ್ಕಂಥದ್ದನ್ನ ಅದರ ಮುಖಾಂತರ ಬಿಂಬಿಸ್ತೇವಲ್ಲ, ಅದೇ ಬಿಂಬ. ಹಾಗಾಗಿ ಈ ಶೀರ್ಷಿಕೆಗೆ ನಾವು ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು ಕನ್ನಡಿಯ ಬಿಂಬ ಅಂತ ಹೇಳಿ. ಈ ಕನ್ನಡಿಯ ಬಿಂಬ ಇದಕ್ಕಿಂತ ಮೊದಲು ಕಾವ್ಯದ ಒಂದು ಪ್ರವೇಶಕ್ಕೆ ಬರೋಣ. ಒಂದು ಸೃಜನಶೀಲ ಸಾಹಿತ್ಯ, ಮತ್ತೊಂದು ನಾವು ಪ್ರವಾಸವನ್ನ ಹೋಗ್ತಕ್ಕಂಥದ್ದು ಪ್ರವಾಸ ಸಾಹಿತ್ಯ, ಶಿಷ್ಟ ಸಾಹಿತ್ಯ, ಜನಪದ ಸಾಹಿತ್ಯ, ಹೀಗೆ ಬೇರೆ ಬೇರೆ ಪ್ರಕಾರಗಳಲ್ಲಿ ತೆರೆದುಕೊಳ್ಳುತ್ತವೆ. ಆದರೆ ಕಾವ್ಯ ಸೃಷ್ಟಿಯ ಭಾಗ ಇದೆಯಲ್ಲ, ಅದು ಅತ್ಯಂತ ಸೂಕ್ಷ್ಮವಾದಂಥದ್ದು. ಕಾವ್ಯ ಸೃಷ್ಟಿ ಇದೆಯಲ್ಲ, ಅದು ಅಷ್ಟು ಸುಲಭವಾದಂಥದ್ದಲ್ಲ. ವಾಸ್ತವದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ನಿರ್ಮಾಣ ಒಂದು ಬಗೆಯ ತಪಸ್ಸು. ಅದು ಕಾವ್ಯದ ಒಂದು ಸೃಷ್ಟಿ ಇದೆಯಲ್ಲ, ಅದು ಒಂದು ತಪಸ್ಸು. ನೀವು ಅನ್ಕೊಳ್ಳಿ, ಮತ್ತೆ ನಾವು ಕುವೆಂಪುರವರ ಹತ್ರ ಹೋಗೋಣ. ಕುವೆಂಪುರವರು ಜೈ ಭಾರತ ಜನತೆಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆಯನ್ನು ರಚಿಸಿ ನೂರು ವರ್ಷಗಳಾದವು. ಆ ನೂರು ವರ್ಷಗಳಲ್ಲಿ ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಬರೆಯುವಾಗ ಅದು ನಾಡಗೀತೆ ಆಗ್ತದೆ ಅಂತ ಅನ್ಕೊಂಡಿದ್ರು ಅವರು? ಇಲ್ಲ. ಮತ್ತೆ ಔಚಿತ್ಯಪೂರ್ಣ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥವ್ರೆಲ್ಲರ ಜೊತೆಗೆ ಏನು ಅಂತ ಹೇಳಿದ್ರೆ, ಈ ಕೃತಿಯನ್ನ ಬರೀದೇ ಇರತಕ್ಕಂಥ ತಾಯಂದಿರು, ನಮ್ಮ ಸೋದರರು, ನಮ್ಮ ಭಾಗದ ಎಲ್ಲ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇಲ್ಲಿದ್ದಾರೆ. ಕೃತಿ ಎಷ್ಟು ಮುಖ್ಯನೋ ನೀವು ಅಷ್ಟೇ ಮುಖ್ಯ ಅನ್ನೋದಕ್ಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾವು ದೂರ ಇದು ಕನ್ನಡಿಯ ಬಿಂಬ ಅಂತಕ್ಕಂಥ ಕೃತಿಯನ್ನ ಈಗಾಗಲೇ ಲೋಕಾರ್ಪಣೆಯನ್ನ ಮಾಡಿದ್ದೇನೆ. ಬಹುಶಃ ಆ, ನಾನು ಇವತ್ತು ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿದ್ದೇನೆ. ಕಾರಣ ಇಷ್ಟೇ, ಈ ಕೃತಿಗೆ ಹೆಸರನ್ನ ಇಟ್ಟಿರ್ತಕ್ಕಂಥವನು ಕನ್ನಡಿಯ ಬಿಂಬ ಅಂತ ಹೇಳಿ ನಾನೇ.
ಈ ಕೃತಿಯನ್ನು ಸಂಪೂರ್ಣ ಅವಲೋಕನ ಮಾಡಿರ್ತಕ್ಕಂಥವನು ನಾನೇ. ಜೊತೆಗೆ ದೂರ ತೀರ ಯಾನ ಅಂತಕ್ಕಂಥ ಕೃತಿಗೆ ಶೀರ್ಷಿಕೆಯನ್ನು ಇಟ್ಟಿರ್ತಕ್ಕಂಥವನು ನಾನೇ. ಹಾಗಾಗಿ ಏನು ಅಂತ ಹೇಳಿದ್ರೆ, ಈ ಕೃತಿಯನ್ನೆಲ್ಲ ಇಷ್ಟೆಲ್ಲ ಮಾಡಬೇಕಿದ್ರೆ ಕಾರಣ ಏನಕ್ಕೆ ಅಂತೇಳಿ ನೀವಾದ್ರೂ ಪ್ರಶ್ನೆ ಮಾಡ್ಬೋದು. ಯಾಕೆ ಲೇಖಕಿಗೆ ಈ ಕೆಲಸ ಆಗ್ಲಿಲ್ವೇ, ಅಥವಾ ಬೇರೆಯವ್ರಿಗಾಗ್ಲಿಲ್ವೇ, ಪ್ರಶ್ನವ್ರಿಗಾಗ್ಲಿಲ್ವೇ, ಪ್ರಕಾಶಕರಿಗಾಗ್ಲಿಲ್ವೇ ಅಂತ ಅಂದಾಗ ನನ್ನ ಗಮನಕ್ಕೆ ಬಂದಿದ್ದೇನು ಅಂತ ಹೇಳಿದ್ರೆ, ಒಂದು ಕೃತಿಯನ್ನು ರಚಿಸುವಾಗ ಆ ರಚಿಸುವವರು ಒಂದು ಮಾರ್ಗದಲ್ಲಿ ರಚಿಸ್ತಾ ಹೋಗ್ತಾರೆ. ಕೊನೆಗೆ ಏನಾಗ್ತದೆ ಅಂದ್ರೆ, ಇದನ್ನ ಹೇಗೆ ಮಾಡಬೇಕು? ನಿಮಗೆ ಬಹುಶಃ ಒಂದು ಕಿವಿ ಮಾತನ್ನ ಹೇಳಿರ್ತಾರೆ. ಒಂದು ಬುಕ್ ಕಲ್ಚರ್ ಅಂತ ಇರುತ್ತೆ, ಪುಸ್ತಕದ ಸಂಸ್ಕೃತಿ ಅಂತ ಇರುತ್ತೆ. ಕೆಲವು ಸಲ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಈ ಪುಸ್ತಕ ಸಂಸ್ಕೃತಿಯನ್ನು ದಾಟಿ ಹೋಗ್ತಾರೆ. ಆ ದಾಟಿ ಹೋದಾಗ ಆ ಪುಸ್ತಕ ಪುಸ್ತಕ ಆಗೋದಿಲ್ಲ. ಯಾಕೆಂದ್ರೆ ಅದು ನಿತ್ಯ ನಾವು ಓದುವಂತಹದ್ದು ಒಂದು ದಿನಪತ್ರಿಕೆ ಆಗಿರೋದಿಲ್ಲ ಅಥವಾ ವಾರಪತ್ರಿಕೆ ಆಗಿರೋದಿಲ್ಲ, ಅದು ಒಂದು ಎನ್ಸೈಕ್ಲೋಪೀಡಿಯಾ ಆಗಿರೋದಿಲ್ಲ, ಆದರೆ ಅದೊಂದು ಪುಸ್ತಕ. ನಾವು ಈ ಕೃತಿಗಳನ್ನ ಬಿಡುಗಡೆ ಮಾಡುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಪ್ರತಿ ಒಬ್ಬ ತಾಯಿ ಒಬ್ಬ ತಾಯಿ ತನ್ನ ಪ್ರಸವ ವೇದನೆಯಲ್ಲಿ ಮಗುವನ್ನ ಹೇಗೆ ಹಡಿತಾಳೋ, ಆ ಹಡಿಯುವಾಗ ಇರ್ತಕ್ಕಂಥ ಖುಷಿ ಇರುತ್ತಲ್ಲ, ಹಾಗೆ ಪ್ರತಿಯೊಬ್ಬ ಲೇಖಕರಿಗೂ ಕೂಡ ಈ ಕೃತಿಗಳು ಖುಷಿಯನ್ನ ಕೊಡ್ತವೆ. ಇವತ್ತು ಹೇಗೆ ಇದು ಬಿಡುಗಡೆ ಕಾರ್ಯಕ್ರಮವನ್ನ ನಾವು ಇಟ್ಕೊಂಡಿದ್ದೇವೋ ಆ ಸಂತೋಷ ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಜಲಜಶೇಖರ್ ಅವರಿಗೆ ಆಗ್ತದೆ. ಕಾರಣ ಇಷ್ಟೇ, ನಾನೊಬ್ಬ ಲೇಖಕನಾಗಿ ನನಗೂ ಕೂಡ ಆ ಸಂದರ್ಭ, ಇಲ್ಲಿ ಜಲ ಕಾಳಪ್ಪರಿದ್ದಾರೆ, ನಯನತಾರವರು ಇದ್ದಾರೆ.
ಇವತ್ತಿನ ವಿಡಿಯೋದಲ್ಲಿ ನನ್ನ ವಾಯ್ಸ್ಗೆ ಅಷ್ಟು ಕೆಲಸನೇ ಇಲ್ಲ ಅಂತ ಹೇಳ್ಬೋದು. ಜ್ಯೋತಿ ಮಿಸೆ ಫುಲ್ ಆ್ಯಂಕರಿಂಗ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಅವರ ವಾಯ್ಸಲ್ಲಿ ಆ್ಯಂಕರಿಂಗ್ ಮೂಡ್ ಬಂದಿದೆ. ಹಾಗಾಗಿ ನಾನು ಜಾಸ್ತಿ ವಾಯ್ಸ್ ಓವರ್
ಈಗ
ಕೊಂಡಾಯಿತು. ಇದಕ್ಕೆ ನಮ್ಮ ಸಮಾಜದ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಇವರಿಗೆ ಧನ್ಯವಾದಗಳು.
ಮಾಡ್ತಾ ಇಲ್ಲ.
ಇನ್ನು ಮುಂದೆಯೂ ಇವರು ಕೃತಿ ಕವನಗಳ ಮೂಲಕ ಸಮಾಜದ ಅಭಿವೃದ್ಧಿಗೆ ಶ್ರಮಿಸಲಿ, ಎಲ್ಲ ಪ್ರಶಸ್ತಿಗಳು ಇವರಿಗೆ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಜೋರಾದ ಚಪ್ಪಾಳೆ ಬರಬೇಕು ಮೂರು ಜನರಿಗೆ. ಈಗ ಈ ಸಂದರ್ಭದಲ್ಲಿ ಇವರು ಮೂರು ಜನರು ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿಕೊಂಡಿದ್ದಾರೆ. ಆ ಭಗವಂತ ಅವರಿಗೆ ಬೇಕಾದಂತಹ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು
ಹಾಗೆ ಜಲಜ ಶೇಖರ್ ಮೇಡಮ್ ಅವರ ಅಕ್ಕಂದಿರ ಕೂಡ ಸನ್ಮಾನವನ್ನು ಮಾಡಿದ್ರು. ಇದಂತೂ ತುಂಬ ಖುಷಿ ಆಯಿತು. ಅವರನ್ನು ಕೂಡ ನೆನೆಸ್ಕೊಂಡು ಅವರು ಕೂಡ ಈ ವಯಸ್ಸಲ್ಲಿ ಬಂದು ಕುತ್ಕೊಂಡ್ರಲ್ಲ, ತುಂಬ ಖುಷಿ ಆಯಿತು. ಜೊತೆಗೆ ಜ್ಯೋತಿ ಮ್ಯಾಮ್ ಕೂಡ ಸನ್ಮಾನ ಮಾಡಿದ್ರು. ಅವರ ಆ್ಯಂಕರಿಂಗ್ ಅಂತೂ ಅದ್ಭುತ ಅಂತಾನೆ ಹೇಳ್ಬೋದು. ನನಗಂತೂ ಅನುಶ್ರೀನೇ ನೋಡ್ದಂಗೆ ಅನ್ನಿಸ್ತು ಒಂದು ಸೆಕ್ ಒಂದು ಸೆಕೆಂಡ್. ತುಂಬ ಚೆನ್ನಾಗಿ ಮೂಡ್ ಬಂತು. ಜೊತೆಗೆ ಇವರ ಪ್ರೀ ಪ್ರದೀಪ್ ಪ್ರಿಂಟರ್ಸ್ ಅವರಿಗೆ ಕೂಡ
ಸಾಹಿತ್ಯ ಪರಿಷತ್ತಿನ ಕೆಲಸ ಕಾರ್ಯಗಳಿರ್ಬೋದು, ಹಾಗೆಯೇ ಶ್ರೀಮತಿ ಜಲಜಶೇಖರ್ ಅವರ ಕೃತಿಗಳ ಒಂದು ಟೈಪಿಂಗ್ ಇರ್ಬೋದು, ಎಲ್ಲವನ್ನ ಬಹಳ ಅಚ್ಚುಕಟ್ಟಾಗಿ ನಮಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಪ್ರತಿ ಸಲವೂ ನಮಗೆ ನಮ್ಮ ನೆರವಿಗೆ ನಿಂತು ಸದಾ ನಮ್ಮ ನಮ್ಮ ಕೆಲಸ ಕಾರ್ಯಗಳನ್ನು ಸುಲಭ ಮಾಡಿಕೊಡುವಂತದ್ದು ಮಿಸ್ಟರ್ ಪ್ರದೀಪ್ ಅವರು. ಹಾಗಾಗಿ ಮಿಸ್ಟರ್ ಪ್ರದೀಪ್ ಅವರಿಗೆ ಜೆ ಸಿ ಶೇಖರ್ ಸರ್ ಅವರು ಸನ್ಮಾನವನ್ನ ಹಮ್ಮಿಕೊಂಡಿದ್ದಾರೆ. ಜೋರಾದ ಚಪ್ಪಾಳೆ ಕೊಡಿ. ಅವರ ಭವಿಷ್ಯ ಉಜ್ವಲವಾಗಲಿ, ಅವರ ಈ ರೀತಿಯ ಸೇವೆ ಇನ್ನೂ ಕೂಡ ಮುಂದುವರಿಯಲಿ ಅಂತ ಹೇಳ್ತಾ ಅವರಿಗೆ ಭಗವಂತ ಬೇಕಾದಂತಹ ಆಯುರಾರೋಗ್ಯ ಐಶ್ವರ್ಯವನ್ನ ಕೊಟ್ಟು ಕಾಪಾಡಲೇ. ಅವರ ಪತಿಯಾದಂತಹ ಶ್ರೀಯುತ ಜೆ ಸಿ ಶೇಖರ್ ಸರ್, ದಯವಿಟ್ಟು ಅವರು ಕೂಡ ವೇದಿಕೆಯ ಮುಂಭಾಗಕ್ಕೆ ಬಂದು ಆಸೀನರಾಗಬೇಕು. ಶ್ರೀಯುತ ಜೆ ಸಿ ಶೇಖರ್ ಅವರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು, ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡ್ ಸಾವಿರದ ಆರರಲ್ಲಿ ನಡೆದಾಗ ಅದರ ಅಧ್ಯಕ್ಷರು ಕೂಡ. ಹಾಗಾಗಿ ನಮ್ಮ ಸಾಹಿತ್ಯ ಪರಿಷತ್ತಿನೆಲ್ಲ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆಗೆ ವೇದಿಕೆಯಲ್ಲಿರುವಂತಹ ಗಣ್ಯರು ಕೂಡ ಜೊತೆಗೆ ಸೇರಬೇಕು. ಇಲ್ಲಿ ಗೌರವ ಕಾರ್ಯದರ್ಶಿಗಳಾದಂತಹ ಎ ಪಿ ವೀರಾಜ್ ಸರ್ ಅವರಿದ್ದಾರೆ, ನಿಕಟಪೂರ್ವ ಅಧ್ಯಕ್ಷರಾದಂತಹ ಶ್ರೀಯುತ ಎಚ್ ಕೆ ಜೌರಪ್ಪ ಸರ್ ಇದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶೇಖರ್ ಸರ್ಗೆ ಹಾಗೆ ಜಲಜ ಶೇಖರ್ ಮೇಡಮ್ ಅವ್ರಿಗೆ ಕೂಡ ಸನ್ಮಾನ ಮಾಡಲಾಯಿತು.
ತುಂಬ ಒಂದು ಒಳ್ಳೆ ಅರ್ಥಗರ್ಭಿತ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಈ ಸೋಷಿಯಲ್ ಮೀಡಿಯಾದ ಮಧ್ಯೆ ಸಿಕ್ಕಾಕೊಂಡು ಒದ್ದಾಡ್ತಿರುವ ನಮ್ಗಳಿಗೆ ಒಂದು ಒಳ್ಳೆಯ ಬುಕ್ ಓದುವಂಥ ಟೈಮ್ ಬಂದಿದೆ ಅಂತಲೇ ಹೇಳ್ಬೋದು.
ಜಲಕಲಾಪರು ಪತ್ರಿಕೆಗಳಲ್ಲಿ ಆಗ ಅವರ ಒಂದು ಪತ್ರಿಕೆಯಲ್ಲಿ ನನ್ನ ಮಕ್ಕಳ ಅಂತ ಹೇಳಿ ಬರೀತಾರೆ. ನಿಜ, ನನಗೆ ಈಗ ಯೋಚನೆ ಮಾಡಿದ್ರೆ ನಾನು ವಾರಕ್ಕೊಂದು ಲೇಖನವನ್ನು ಹೇಗೆ ಬರೀತಾ ಇದ್ದೆ ಅಂತ ನನಗೆ ಆಶ್ಚರ್ಯ ಆಗುತ್ತೆ.
ದಯವಿಟ್ಟು ಎಲ್ಲರೂ ಬುಕ್ಕನ್ನು ಪರ್ಚೇಸ್ ಮಾಡಿ ಓದೋದಕ್ಕೆ ಟ್ರೈ ಮಾಡಿ. ಹಾಗೆ ಈ ದಿನ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ಕೊನೆಯದಾಗಿ ಒಂದೆರಡು ಮಾತುಗಳನ್ನು ಜಲಜ ಶೇಖರ್ ಮೇಡಮ್ ಅವರು ಅದ್ಭುತ
ಯಾಕಂದ್ರೆ ಅಷ್ಟು ವಾರಕ್ಕೊಂದು ಪತ್ರಿಕೆ ಹಾಕೋಬೇಕಿತ್ತು. ಯೋಚನೆ ಮಾಡಬೇಕಿತ್ತು. ಆ ಜವಾಬ್ದಾರಿ. ಬಹುಶಃ ನಾನು ಆಗ ಸ್ವಲ್ಪ ಸ್ಟ್ರಕ್ ಆಯಿತು. ಯಾಕೆಂದ್ರೆ ನನ್ನ ಹೆಡ್ ವರ್ಕ್ ಲೋಡಿಂದಾಗಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಂಡಿದ್ದೆ. ಪುನಃ ನನಗೆ ಅದಕ್ಕೆ ಪುನಃ ಜೀವಕಳೆಯನ್ನು ಪುನಃ ಮತ್ತೆ ಅವರೇ ಕೊಟ್ಟಿದ್ರು.
ತುಂಬಾನೇ ಖುಷಿ ಆಯಿತು. ಇದನ್ನೆಲ್ಲ ಮುಗಿಸ್ಕೊಂಡ ನಂತರ ಲಘು ಉಪಹಾರ ಕೂಡ ಆಯೋಜನೆ ಮಾಡಿತ್ತು.
ಬರೆಯುವ ಈ ಒಂದು ಹವ್ಯಾಸಕ್ಕೆ ಇಬ್ಬರು ನನಗೆ ಮಾರ್ಗದರ್ಶಕರು ಮಾರ್ಗದರ್ಶಕರು ಕೂಡ ಹೌದು, ಗುರುಗಳು ಕೂಡ ಹೌದು. ಅದರಲ್ಲಿ ಟಿ ಪಿ ರಮೇಶ್ ಅವರು ಮತ್ತೆ ಮೋಹನ್ ಪಾಳೇಗಾರ್ ಅವರು ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡಿದ್ದಾರೆ.
ಮೇಡಮ್ ಅವರ ಇನ್ನಷ್ಟು ಬುಕ್ಕುಗಳು ಬರಲಿ, ಲೋಕಾರ್ಪಣೆ ಆಗಲಿ, ಅದನ್ನು ನಾವು ಕೂಡ ಓದೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.